ಇದು ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ. ಬನ್ನಿ ಶೌರ್ಯಭೂಮಿಯ ವೀಕ್ಷಣೆಯ ಜೊತೆ ಸಂಗೊಳ್ಳಿ ರಾಯಣ್ಣ ಅವರ ಕತೆ ತಿಳಿದುಕೊಳ್ಳೋಣ. ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಕತೆ. ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಸಂಸ್ಥಾನದಲ್ಲಿ ಜನಿಸಿದ ಸ್ವಾತಂತ್ರ್ಯ ಹೋರಾಟಗಾರರು. 1798ರಲ್ಲಿ ಹುಟ್ಟಿದ ಅವರು ಕಿತ್ತೂರು ಪ್ರಾಂತ್ಯದ ಸೇನಾನಿ. ಕಿತ್ತೂರು ರಾಜ್ಯವನ್ನು ಇಂಗ್ಲಿಷರು ವಶಪಡಿಸಿಕೊಂಡಾಗ ರಾಯಣ್ಣ ಅವರು ಹೋರಾಟ ನಡೆಸಿದರು. ರಾಯಣ್ಣ ಅವರು ತಮ್ಮ ಸ್ವಾತಂತ್ರ್ಯ ಹೋರಾಟವನ್ನು ಗುಡ್ಡಗಳಲ್ಲಿ, ಕಾಡುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ನಡೆಸುತ್ತಿದ್ದರು. ಇಂಗ್ಲಿಷರು ಅವರನ್ನು ಬಂಧಿಸಲು ಹಲವು ಪ್ರಯತ್ನ ಮಾಡಿದರೂ ಅವರು ಸಿಗುತ್ತಿರಲಿಲ್ಲ. 1830ರಲ್ಲಿ ಅವರು ಪತ್ತೆಯಾಗಿದ್ದು ಬಂಧಿಸಲ್ಪಟ್ಟರು. ಅವರನ್ನು ಧಾರವಾಡದಲ್ಲಿ ನ್ಯಾಯಾಂಗಕ್ಕೆ ಹಾಜರುಪಡಿಸಲಾಗಿತ್ತು. ಇಂಗ್ಲಿಷರ ನ್ಯಾಯಾಲಯದಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. 1831ರ ಜನವರಿ 26ರಂದು ರಾಯಣ್ಣ ಅವರು ಗಲ್ಲು ಶಿಕ್ಷೆ ಅನುಭವಿಸಬೇಕಾಯಿತು. ಅವರ ಹೋರಾಟ ಮತ್ತು ಬಲಿದಾನವು ಇಂದಿಗೂ ಸಹ ಜನರ ಹೃದಯಗಳಲ್ಲಿ ದೇಶಭಕ್ತಿಯ ಚೈತನ್ಯವನ್ನು ತುಂಬುತ್ತದೆ. ಸಂಗೊಳ್ಳಿ ರಾಯಣ್ಣನವರು ಕ್ರಾಂತಿಕಾರಿಯಾಗಿ, ಧೀರ, ಶೂರ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಜೀವವನ್ನೇ ಕೊಡುವ ಹೀರೋಗಳಾಗಿ ಕರ್ನಾಟಕದ ಹಾಗೂ ಭಾರತದ ಇತಿಹಾಸದಲ್ಲಿ ಸೇರಿದ್ದಾರೆ.